ತಾವು ನೋಡ್ತಾ ಇದ್ರಿ, ಇದು ಡ್ರೈ ಫ್ರೂಟ್ಸ್. ಕಾಜು ಇದೆ, ಬಾದಾಮ್ ಇದೆ, ಖಾರಿಕ್ ಇದೆ, ಕಿಸ್ಮಿಸ್ ಇದೆ. ನೋಡಿ, ತಮ್ಮ ಮುಂದೆ ಇದೀಗ ವಿಶೇಷವಾದಂತಹ ಸೇವೆ ದಾನ ತುಳಜಾಪುರ್ ಪಾದಯಾತ್ರಿಗಳಿಗೆ ಸೇವೆ ಮಾಡ್ತಕ್ಕಂತಹ ದೇವತರಾಜ್ ಫ್ಯಾಮಿಲಿ, ದೇವತರಾಜ್. ತಾವು ನೋಡ್ತಾ ಇದ್ರಿ, ಇವತ್ತು ನಮ್ಮ ಮುಂದೆ ಕಿಶೋರ್ ದೇವತರಾಜ್ ಅವರ ಪುತ್ರರು ಮತ್ತು ದೇವತರಾಜ್ ಫ್ಯಾಮಿಲಿ ವತಿಯಿಂದ ಪ್ರತಿ ವರ್ಷ ನಮ್ಮ ಮಹಾರಾಷ್ಟ್ರದಲ್ಲಿರ್ತಕ್ಕಂತಹ ತುಳಜಾ ಭವಾನಿ ಪಾದಯಾತ್ರೆ ಹೋಗ್ತಕ್ಕಂಥ ಲಕ್ಷಾಂತರ ಭಕ್ತರಿಗೆ ಅಲ್ಲಲ್ಲಿ ನಾಗರಿಕರು, ಸಂಘ ಸಂಸ್ಥೆಯವರು, ಮಾಜಿ ಮಂತ್ರಿ ಬಂಡೆಪ್ಪ ಕಾಶಂಪುರ್ ಅವರು ಸಹ ಅಲ್ಲಿ ಅನ್ನದಾಸೋಹ ಮಾಡ್ತಾರೆ. ಎಲ್ಲಾ ತಾಲೂಕದವರು, ಬೀದರ್ ಜಿಲ್ಲೆ 8 ತಾಲೂಕದವರು ಅಲ್ಲಿ ಹೋಗಿ ನಮ್ಮ ನಮ್ಮ ಜನರಿಗೆ ಯಾರು ಪಾದಯಾತ್ರೆ ಮಾಡ್ತಾರೆ ಅವರಿಗೆ, ಭಕ್ತರಿಗೆ ಅನ್ನದಾಸೋಹ ಪ್ರಸಾದ ವ್ಯವಸ್ಥೆ ಮಾಡ್ತಾರ. ಯಾರು ಲಡ್ಡು ಮಾಡ್ತಾರೆ, ಯಾರು ಅನ್ನ ಸಾರು ಮಾಡ್ತಾರ, ಯಾರು ಯಾವುದೇ ರೀತಿಯಲ್ಲಿ ಸಹಾಯ ಮಾಡ್ತಾರೆ. ಆದ್ರೆ ಈ ದೇವತರಾಜ್ ಫ್ಯಾಮಿಲಿ ನೋಡ್ತಾ ಇದ್ರೆ ತಾವೀಗ ಇದು ಕಿಸ್ಮಿಸಿ ನೋಡ್ತಾ, ಕಿಸ್ಮಿಸಿ, ಇದು ಕಾಜು ಇದೆ, ಇದು ಅದು ಖಾರಿಕ್ ಇದೆ, ಇದು ಬಾದಾಮಿ ಇದೆ. ಇಷ್ಟು ರೀತಿಯಿಂದ ಅಂದ್ರೆ ಎಲ್ಲ ಸೇರಿ 2 ಕ್ವಿಂಟಲ್, 2 ಕ್ವಿಂಟಲ್ ಸೇರಿ ಒಂದು ಪ್ಯಾಕೆಟ್ ಮಾಡ್ತಾರೆ ಈ ತರ. ಈ ಪ್ಯಾಕೆಟ್ ಮಾಡಿ 2 ಕ್ವಿಂಟಲ್ದಲ್ಲಿ ಖಾರಿಕ್, ಬಾದಾಮ್, ಕಿಸ್ಮಿಸಿ ಮತ್ತೆ ಕಾಜು ಇವೆಲ್ಲ ಸೇರಿ ಭಕ್ತರಿಗೆ ಕೊಡ್ತಾರೆ. ಒಂದರಿಗೆ ಒಂದು ನೀರಿನ ಬಾಟಲ್ ಒಬ್ಬೊಬ್ಬರಿಗೆ. ಅಂದ್ರೆ ಯಾರು ಪಾದಯಾತ್ರೆ ಮಾಡ್ತಾರೆ ದೇವಿ ಭವಾನಿ, ತುಳಜಾ ಭವಾನಿ ಯಾರು ಪಾದಯಾತ್ರೆ ಹೋಗ್ತಾರ ಬೀದರ್ ಜಿಲ್ಲೆಯಿಂದ, ಅಲ್ಲಿ NH ರಾಷ್ಟ್ರೀಯ ಹೆದ್ದಾರಿ 65ರ ಮೇಲೆ ಇರ್ತಕ್ಕಂತಹ ನಳದುರ್ಗ ಆಚೆಗೆ 30 ಕಿಲೋಮೀಟರ್ ಬರ್ತದೆ. ಇಲ್ಲಿ ಬೀದರಿಂದ 180 ಕಿಲೋಮೀಟರ್ ದೂರದಲ್ಲಿರ್ತಕ್ಕಂತಹ ತುಳಜಾ ಭವಾನಿ ಮಾತೆಗೆ ಪಾದಯಾತ್ರೆ ಹೋಗ್ತಕ್ಕಂಥವರಿಗೆ 5 ನಮೂನೆಯ ಈ ಡ್ರೈ ಫ್ರೂಟ್ಸ್ ಕೊಡ್ತಕ್ಕಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ ದೇವತರಾಜ್ ಫ್ಯಾಮಿಲಿ ಅವರು. ಅವರಿಗೆ ಮಾ ತುಳಜಾ ಭವಾನಿ ಆಯುಷ್ಯ ಆರೋಗ್ಯ ಅಷ್ಟ ಸಂಪತ್ತು ಕೊಟ್ಟು ಕಾಪಾಡಲಿ ಅಂತಕ್ಕಂತಹ ನಮ್ಮ ಮೇಲರ ಪರವಾಗಿ ಅವರಿಗೆ ಶುಭವನ್ನು ಕೋರ್ತಾ ಇದ್ದೇವೆ. ಇದೇ ರೀತಿ ಪ್ರತಿಯೊಬ್ಬರು ಸಹ ಈ ಪರೋಪಕಾರ ಕೆಲಸ ಮಾಡಬೇಕು. ಜೀವನದ ದುಡ್ಡು ಎಷ್ಟೋ ಇರ್ತದೆ, ಕೋಟಿಗಟ್ಟಲೆ ದುಡ್ಡು ಗಳಿಸ್ತಾರೆ, ಲಕ್ಷಾಂತರ ದುಡ್ಡು ಗಳಿಸ್ತಾರೆ, ನಾಲ್ಕು ನಾಲ್ಕು ಕಾರ್ ಅವ, ಎಂಟೆಂಟು ಬಂಗ್ಲೆಗಳವ, ಲಾರಿ 20 ಇರ್ಬೋದು. ಆದ್ರ ದಾನ ಧರ್ಮನೇ ಇಲ್ಲ ಅಂದ್ರೆ ಅದಕ್ಕೆ ಬಂತಪ್ಪ ನೀನು? ದಾನ ಧರ್ಮ ಮಾಡ್ಬೇಕಾಗ್ತದೆ ಜೀವನದಲ್ಲಿ. ಅದಕ್ಕ ಯಾರ ವ್ಯಕ್ತಿ ಪರೋಪಕಾರಕ್ಕಾಗಿ ಅನ್ನದಾನ ಮಾಡ್ತಾರೋ ಅಥವಾ ಈ ತರ ಡ್ರೈ ಫ್ರೂಟ್ಸ್ ಯಾವುದೇ ರೀತಿಯಲ್ಲಿ ದಾನ ಮಾಡ್ತಕ್ಕಂಥ ರೀತಿಯಲ್ಲಿ ಅವರು ಕೆಲಸ ಮಾಡಿದ್ರೆ ದೇವರು ಅವರಿಗೆ ಒಲಿತಾನೆ, ಅವ್ರಿಗೆ ಒಳ್ಳೆಯದನ್ನು ಮಾಡ್ತಾನೆ ಅಂತಕ್ಕಂಥ ರೀತಿಯಲ್ಲಿ ನೋಡ್ತೇವೆ. ಮೊದಲು ಹಿಡಿದು ಕೂಡ ಅವ್ರ ಫ್ಯಾಮಿಲಿ ಕಿಶೋರ್ ದೇವತ್ರ ಇದ್ದಾಗನೂ ಕೂಡ ನಾವು ನೋಡ್ತೀವಿ, ಅವರೆಲ್ಲರೂ ಕೂಡ ಅವ್ರ ಫ್ಯಾಮಿಲಿದವರು, ದೇವತರಾಜ್ ಫ್ಯಾಮಿಲಿಯವರು ಪ್ರತಿ ವರ್ಷವೂ ಸಹ ಈಗ 2-2 ಕ್ವಿಂಟಲ್ ಈ ಡ್ರೈ ಫ್ರೂಟ್ಸ್ ಏನ್ ಕೊಡ್ತಾ ಇದಾರ, ಒಳ್ಳೆ ಕೆಲಸ ಮಾಡ್ತಾ ಇರ್ತಕ್ಕಂಥ ಮಾತ್ರ ಆಡ್ತಾ ಇದ್ದೀನಿ. ನಾನು ನಾಗಚಂದ್ರ ಮಾಪುರ್, ಧನ್ಯವಾದಗಳು. ಜೈ ಹಿಂದ್, ಜೈ ಕರ್ನಾಟಕ.